ಯಾವ ಟೀಮ್ ಸಪೋರ್ಟ್ ಸರ್ ನಿಮ್ದು?
R C B you get lost you ಕೊಂಗಾಸ್.
C ಎಸ್ಗೆ C S ಗೆಲ್ತಾರೆ ಸರ್.
ಅಣ್ಣ, ನಾವು R C B haters ಅಂತ ಅಲ್ಲ,
ನಾವು RCB ಗೆ haters sir, R C B fan haters ನಾವು.
ಅವರು ಸ್ವಲ್ಪ
R C B fans ತುಂಬಾ ಇದು ಮಾಡ್ತಾರೆ,
ಇಲ್ಲ ಅಂದ್ರೆ ಬ್ರೋ, ನಾವು ಯಾವತ್ತೂ RCB ಗೆ ಸಪೋರ್ಟ್ ಮಾಡೋದು.
ಆರ್ ಸಿ ಬಿಗೆ ಸಪೋರ್ಟ್
ಕಪ್ಪಿಲ್ಲ ಅಂದ್ರೆ ಚಿಪ್ಪಿದೆ.
ಚಿಪ್ಪಿಲ್ಲ, ಚಿಪ್ಪು ಏನಾದ್ರು ಅವ್ರು ಏನಾದ್ರು ಹುರ್ಕೊಳ್ಳಿ ಬ್ರೋ ಎಲ್ಲ.
ಇವರು RCB ಅವರೇ.
ಏ ಅವ್ರು
ಈಗ ಎರಡು ಮ್ಯಾಚಿಗೆ ಎರಡು ಸೋತ್ಬಿಟ್ಟಾರೆ ಚೆನ್ನೈ.
ಹಾ, ನೆಕ್ಸ್ಟ್ ಮ್ಯಾಚ್ ಪಕ್ಕಾ ಗೆಲ್ತಾರೆ, ನಂಬಿಕೆ ಇದೆ.
ನೆಕ್ಸ್ಟ್ ಮ್ಯಾಚ್ ಹೇಗೆ ಸರ್?
ಅದು ಇವನ್ ಕನ್ಸಲ್ಲಿ ಮಾತ್ರ ಅದು.
ಕಾನ್ವೆ ಬಂದಿದ್ದಾರೆ, ಕಾನ್ವೆ ಹೊಡಿತಾನೆ, ಚೆನ್ನಾಗಿ ಹೊಡಿತಾರೆ, ಗೆಲ್ತಾರೆ. ನಾವು RCB ಗೆ ಹೇಟರ್ಸ್ ಅಲ್ಲ, ನಾವು RCB ಫ್ಯಾನ್ಸ್ಗೆ ಹೇಟರ್ಸು ಅಷ್ಟೇ.
ಅದನ್ನೇ ಕೇಳಿದ್ದು, ಮತ್ತೊಂದ್ಸತಿ ಕೇಳ್ತೀನಿ, ಯಾಕೆ ಫ್ಯಾನ್ಸ್ ಹೇಟರ್ಸ್?
ಬರೀ ಓವರ್ build up,
ಬ್ರೋ, ಎಲ್ಲ ಲಾಕ್ ಡೌನ್ ಕಿಡ್ಸ್ bro, ಏನು ಗೊತ್ತಿಲ್ಲ, ನಾಲೆಜ್ ಇಲ್ಲ ಅವ್ರಿಗೆ.
ಅಣ್ಣ, ಅವ್ರಿಗೆ ಬೇಸಿಕ್ ಅಂದ್ರೆ ಏನ್ ಗೊತ್ತಾ, ಅವ್ರಿಗೆ cricket ನಾಲೆಜ್ ಇರಲ್ಲ ಅಣ್ಣ.
ನಾಲೆಜ್ ಇಲ್ಲ.
ಏನೇನೋ ಮ- ಇದ್ದ ಇಂತಾರೆ ನೋಡಿ, ಎಕ್ಸಾಂಪಲ್ ಇಲ್ಲೇ ಇದೆಯಲ್ಲ. ಹಾ? ಧೋನಿ ಏಟ್ ಮಾಡೋದಕ್ಕೆ ಒಂದು ರೀಸನ್ ಇರ್ಬೋದು, ಅದಕ್ಕಂತ ಒಂದು ಫ್ರಾಂಚೈಸಿನೇ ಏಟ್ ಮಾಡ್ಕೊಂಡ್ ಬರೋ ಜನ ಇವರಲ್ಲ.
ನಾವು ಧೋನಿಗೂ ಏಟ್ ಮಾಡ್ತಾ ಇಲ್ಲ ಸರ್. ನಾ ಬೇಡ, ಅದು ಅದು ಯಾವಾಗಿಂದ ಯುದ್ಧ ನಡೆದಿದೆ ನಮ್ಮದು ಸಿ ಎಸ್ ಕೆ ಮತ್ತು ಆರ್ ಸಿ ಬಿದು.
ಹೇಳು ಹೇಳು, ಟ್ರೋಲ್ ಮಾಡ್ತಾರೆ ಹೇಳು. ನೀ ಹೇಳು ಇವಾಗ, ನೀ ಹೇಳು, ಟ್ರೋಲ್ ಮಾಡ್ತಾರೆ.
ಅದಕ್ಕೋಸ್ಕರ ಇವಾಗ ನಾವು ಗೆದ್ದ ನಾವು ಸೋತಾಗ ನಮ್ಗೆ ಉರ್ಸ್ತಾರೆ, ಅದಕ್ಕೆ ನಾವು ಉರ್ಸ್ತೀವಿ.
ನೀನ್ ಹೇಳು, ಟ್ರೋಲ್ ಮಾಡ್ತಾರೆ.
ಸಾರಿ, ಸಿ ಎಸ್ ಟಿಗೆ ಒಂದು ಟ್ರೋಲ್ ಮಾಡ್ತಾ ಇದ್ದಾರೆ ಎಲ್ಲ ಕಡೆ, ಆ, ಧೋನಿ ಬಗ್ಗೆನೇ ಮಾಡ್ತಾ ಇದ್ದಾರೆ.
ಏನಂತ?
ಏನಂದ್ರೆ ಒಂಬತ್ತನೇ ಡೌನ್ ಹತ್ತನೇ ಡೌನ್ ಬಂದ್ಬಿಟ್ಟು ಒಂದ್ ಫೋರ್ ಒಂದ್ ಸಿಕ್ಸ್ ಹೊಡೆದ್ಬಿಟ್ಟು ಕ್ರೆಡಿಟ್ ತಗೊಳ್ತಾರೆ.
ಹ್ಮ್
ಇಲ್ಲ ಮ್ಯಾಚ್ ಸೋಲೋ ಟೈಮಲ್ಲಿ ಬಂದು ಸೋಲ್ ಗೆಲ್ಸಲ್ಲ, ಅದೇ at least five down six down ಬಂದು ಮ್ಯಾಚ್ ಗೆಲ್ಸ್ಬೋದಲ್ಲ ಅಂತ ಕೇಳ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಣ್ಣ, ಅದ್ ನಿಜಾನೇ. ಬಟ್ ಅರೆ ನೀವು ಹೇಳ್ತೀರಾ ಅದೇನು ಸ್ಟೀ ಏನು ಕ್ರೆಡಿಟ್ ಸ್ಟೀಲರ್ ಅಂತ ಹೇಳ್ತೀರಲ್ಲ, ಆ ಕ್ರೆಡಿಟ್ ಸ್ಟೀಲರು ಅಂದ್ರೆ ನಮ್ ಫ್ಯಾನ್ಸ್ ಇರ್ತಾರಲ್ಲ, ಈ ತರ ಫ್ಯಾನ್ಸ್ ಇರ್ತಾರಲ್ಲ, ಅವ್ರು ಹೇಳ್ತಾರೆ ಕ್ರೆಡಿಟ್ ಸ್ಟೀಲರ್ ಅಂತ ಹೇಳ್ತಾರೆ.
ನಮ್ದಲ್ಲ ಅದು, ಟ್ರೋಲ್ ಆಗ್ತಿರೋದು.
ಆದ್ರೆ ಅವ್ರು ಯಂಗ್ಸ್ಟರ್ಸಿಗೆ ಚಾನ್ಸ್ ಕೊಡ್ಬೇಕು ಅಂತಾನೆ ಅಣ್ಣ ಮಾಡ್ತಾರೆ ಇದು.
ಇದು ಓಲ್ಡ್ ಬ್ರೋ. ಏನು ಗೊತ್ತಾ ನೋಡಿ, ನೈನ್ ಡೌನ್ಗೆ ಬರ್ತಾರೆ ಅನ್ಕೊಳ್ಳಿ, ಬರೋಕ್ಕೂ ಮುಂಚೆನೇ ಪ್ಲೇಯರ್ಸ್ಗೆಲ್ಲ ಆಡೋಕೆ ಕೊಡಲ್ಲ. ಇವಾಗ ನೋಡಿ ಅವ್ರ ಟೀಮಲ್ಲಿ ಏನು ಗೊತ್ತಾ ಮೇಯ್ನು, ಧೋನಿ ಬರೋದಂಗ ಕಾಯ್ತಾ ಇರ್ತಾರೆ, ಬೇರೆಯವ್ರು ಔಟ್ ಆಗಿ ಕಾಯ್ತಾ ಇರ್ತಾರೆ.
ಹಾಂ
ಔಟ್ ಆದ್ರೆ ಎಂಕರೇಜ್ ಮಾಡ್ತಾರೆ, ಜಡೇಜಾ ಔಟ್ ಆದ್ರೆ ಸಾಕು ಕಿರ್ಚಾಡ್ತಾರೆ.
ಅಣ್ಣ, ನಾನು ಆಯ್ತು ಅಣ್ಣ. ಹಾಂ ಅಣ್ಣ, ಸಿಂಪಲ್ ಆಗಿ ಹೇಳ್ತೀನಿ.
ಅದು ಟೀಮ್ ಸ್ಪಿರಿಟೇ ಅಲ್ಲ ಅದು.
ಇವಾಗ ಒಬ್ಬ ದೊಡ್ಡ ಫೇಮ್ ಪ್ಲೇಯರು, ಹೌದು, ನಾವು ವರ್ಸ್ಟ್ ಫ್ಯಾನ್ಸೇ, ನೀವು ಲಾಯಲ್ ಫ್ಯಾನ್ಸೇ, ಬನ್ನಿ ನಿಂತ್ಕೊಳ್ಳಿ ಆಯ್ತಾ.
ವರ್ಸ್ಟ್ ಫ್ಯಾನ್ಸ್ ಇವರೆಲ್ಲ, ವರ್ಸ್ಟ್ ಫ್ಯಾನ್ಸ್ ಇವರೆಲ್ಲ. ನೋಡಿ ಇವನು ವರ್ಸ್ಟು. ಹಾಂ,
ಇವಾಗ ಇದೊಂದು ಹೇಳ್ತೀನಿ, ಅದೇನೆ ಇವಾಗ ಏನಂತಾರೆ ಗೊತ್ತಾ, ಏನಂದ್ರೆ ನೀವು ಅಲ್ಲ ಅಲ್ಲ ಏನಂದ್ರೆ ಅಲ್ಲ ಅಲ್ಲ ಏನೋ ಜಡೇಜ್ ಧೋನಿ ಧೋನಿ ಔಟ್ ಆದ್ರೆ ಕಾಯ್ತಾ ಇರ್ತಾರೆ, ಧೋನಿ ಔಟ್ ಆದ್ರೆ ಕಿರ್ಚಾಡ್ತಾರೆ ಅಂತಲ್ವಾ?
ಗೋಗ್ ಗೋಗ್ ಏನಂದೆ ಇವಾಗ ನೋಡಿ, ಧೋನಿ ಬರಕ್ ಕಾಯ್ತಾ ಇರ್ತಾರೆ. ಧೋ ಅಲ್ಲ, ಧೋನಿ ಬರೋದಂಗ ಕಾಯ್ತಾ ಇರ್ತಾರೆ ಬೇರೆ ಪ್ಲೇಯರ್ನ
ಅದೇ ಅದೇ ಬೇರೆ ಪ್ಲೇಯರ್ ಔಟ್ ಆದ್ರೆ
ನಿಮ್ಮ ನಿಮ್ಮ ಟೀಮಲ್ಲಿ ನಿಮ್ಮ ಟೀಮ್ ಅವ್ರು ಔಟ್ ಆಗ್ಲಿ ಅಂತಾನೆ
ಸಪೋರ್ಟ್ ಮಾಡ.
ಹೌದು ಹೌದು.
ಆದ್ರೆ ನಾವಲ್ಲ, ನಾವೆಲ್ಲ ಟೀಮ್ಗೆ ಸಪೋರ್ಟ್ ಮಾಡೋದು
ಇವಾಗ ಅಣ್ಣ ಒಬ್ಬ ಒಬ್ಬ ವರ್ಲ್ಡ್ ಕ್ಲಾಸ್ ಪ್ಲೇಯರು ಇವಾಗ ಅವ್ರ ಕೆರಿಯರ್ ಎಂಡ್ ಅಂತ ಬರೋವಾಗ ಅವ್ರಿಗೆ ಪ್ಲೇಯರ್ ಸಪೋರ್ಟ್ ಅಂದ್ರೆ ಇವಾಗ ಅವ್ರ ಪ್ರೆಸೆನ್ಸ್ ಕಾಯ್ತಾನೆ ಇರ್ತಾರಲ್ವಾ, ಯಾರೇ ಆಗ್ಲಿ. ಇವಾಗ ಎಂಟು ಕೆರಿಯರ್ ಎಂಡ್ ಅಂತ ಬರುವಾಗ ಪ್ರೆಸೆನ್ಸ್ ಕಾಯ್ದೆ ಕಾಯ್ತಾರೆ. ಅದರಿಂದ ಅವರು ಅವ್ರು ಕಾಣಿಸ್ಕೊಂಡಷ್ಟು ದಿನ ಎಂಜಾಯ್ ಮಾಡೋಣ ಅಂತಾರೆ ಕಿರ್ಚಾಡ್ತಾರೆ. ಯಾರಲ್ಲೇನು ತಪ್ಪಿದೆ?
ಬ್ರೋ. ನೋಡಿ ಇವನ್ ಏನಂದ, ಯಂಗ್ಸ್ಟರ್ಗೆ ಚಾನ್ಸ್ ಕೊಡ್ಬೇಕಂದ.
ಹ್ಮ್
ಇವಾಗ ರಿಟೈರ್ಡ್ ಕೊಟ್ಬಿಟ್ಟು ಬೇರೆ ಯಂಗ್ಸ್ಟರ್ ಕೊಡ್ಬೋದು ತಾನೆ ಚಾನ್ಸ್. ನಿನ್ನಾದ್ರೂ ಆಡ್ತಾವ್ರೆ ನಲ್ವತ್ಮೂರು, ನನ್ನ ಮಕ್ಳು ಆಡ್ಬೇಕನ್ನೋ ಆಡ್ತಾ ಇರ್ತಾರೆ.
ಅಣ್ಣ, ಇದೇ ಇದೇ ಧೋನಿನೇ, ಹೌದು, ಇದೇ ಧೋನಿನೇ ಒಂದು ಒಂದು ಇಂಟರ್ವ್ಯೂ ಹೇಳಿರ್ತಾರಣ್ಣ.
ಹೇಳಿ
ಆ ಇದೇ ಧೋನಿನೇ ಒಂದು ಇಂಟರ್ವ್ಯೂ ಒಂದು ಇಂಟರ್ವ್ಯೂ ಹೇಳಿರ್ತಾರೆ ಏನಂತಂದ್ರೆ my last T twenty it will been Chennai ಅಂತ ಹೇಳಿರ್ತಾರೆ.
ಏನು
ಆ ಮಾತಿಗೋಸ್ಕರ ನಿಂತ್ಕೊಂಡು ಆಡ್ತಾ ಇದ್ದಾರೆ, ಅದ್ರೇನ್ ತಪ್ಪಿದೆ?
ಯಂಗ್ಸ್ಟರ್ಗೆ ಚಾನ್ಸ್ ಕೊಡ್ಬೇಕಲ್ಲ ಸರ್ ಹೇಳಿ.
ಹೌದು ಗುರು, ಅವ್ರು ಅವ್ರು ಕೊಟ್ಟಿರೋ ಮಾತಿಗೆ ನಿಂತ್ಕೊಂತ ಇದಾರೆ ಗುರು.
ಬೇರೆ ಬೇರೆ ಮ್ಯಾಚ್ ಆಡ್ಬೋದಲ್ಲ, ಏನು ಇದರಲ್ಲೇ ಆಡುವ
ಏನ್ ಬೇರೆ ಮ್ಯಾಚು? ಬೇರೆ ಮ್ಯಾಚ್ ಅಲ್ಲಿ ಟೆನ್ನಿಸ್ ಬಾಲ್ ಆಡ್ತೀಯ, ಇಲ್ಲಿ ಬಂದು ಕರ್ಕೊಂಡ್ ಬರ್ತೀಯ, ಇಲ್ಲಿ ಇಲ್ಲಿ ಬಂದು ಕರ್ಕೊಂಡು ಆಡ್ತೀಯನ ಇಲ್ಲಿ?
ಲೋ, ಅವ್ರದ್ದು ಮ್ಯಾಚ್
ಹಾ, ಸಚಿನ್, ಯುವರಾಜ್ ಸಿಂಗ್ ಅವ್ರು ಆಡ್ತಾವ್ರಲ್ಲ,
ಮಾಸ್ಟರ್ ಲೀಗ್
ಅಣ್ಣ ಇವಾಗ ನಿಮ್ಗೆ ಗೊತ್ತಣ್ಣ, ಹಾ ಇವಾಗ ಧೋನಿಯಿಂದನೇ Ipl ನಡೀತದೆ.
ಅದ್ರಲ್ಲಿ ಆಡ್ಬೋದು ತಾನೆ.
ಇವಾಗ ಯಾಕೆ ಅಣ್ಣ ಸಿಂಪಲ್ ಆಗಿ ಹೇಳ್ತೀನಿ ಅಣ್ಣ, ಆಯ್ತು ಬಿಡಿ, ಆಯ್ತು ಭ್ರಮೆ ಅಂತ ಅನ್ಕೊಂಡ್ರೆ ಆ ಅನ್ಕ್ಯಾಪ್ಡ್ ರೂಲ್ ಅಂತ ಯಾಕಣ್ಣ ತರಬೇಕು?
ಯಾರು ಅಂದಿದ್ದು ಯಾರು ಅಂದಿದ್ದು ಇವ್ರು ನೋಡಿ, ಇದೇ ಭ್ರಮೆ ಇಂಥವ್ರದ್ದು.
ಸರ್, ಒಂದೊಂದು ಒಂದು ಸೆಕೆಂಡು. ಆ ಧೋನಿಂದಲೇ Ipl ನಡೀತದೆ ಅಂತ ಹೇಳಿದ್ರೆ ಎರಡು ವರ್ಷ ಬ್ಯಾನ್ ಆಗಿತ್ತು, ಅವಾಗ Ipl ನಡೆದೇ ಬಿಡ್ತಲ್ಲ ಸರ್?
ಎರಡು ವರ್ಷ ಹೌದು ಅಣ್ಣ. ಇವಾಗ ಧೋನಿ ಹಂಗಾರೆ ಆಡೇ ಅಲ್ವಾ?
ಅಲ್ಲ, ಧೋನಿ ಆಡಿದಲ್ಲ, ನೀವು ಹೇಳಿದ್ರ ಧೋನಿಯಿಂದ ನಡೀತದೆ ಅಂದ್ರಲ್ಲ.
ಹೌದು, ಹಂಗಲ್ಲ ಇವಾಗ ಹೇಳ್ತಿದ್ದೀನಲ್ವಾ, ಇವಾಗ ಆಸ್ ಅ ರೂಲ್ಸ್ ಏನಂತ ಹೇಳಿದ್ರು, ಅನ್ಕ್ಯಾಪ್ಡ್ ಪ್ಲೇಯರು ಐದು ವರ್ಷ ತನಕ ನಾಲ್ಕು ವರ್ಷ ಇದ್ದಿದ್ದಲ್ವಾ, ಈ ವರ್ಷ ರೂಲ್ ಮಾಡೋರು ಅನ್ಕ್ಯಾಪ್ಡ್ ಪ್ಲೇಯರ್ಗೆ ಫೈ ಫೈವ್ ಇಯರ್ಸ್ ಅಂತ ಹೇಳಿದಾರಲ್ಲ, ಅದನ್ನ ಯಾಕೆ ಮಾಡಬೇಕಾಗಿತ್ತು? ಅದು ಮಾಡಿ ರೂಲ್ಸ್ ಯೂಸ್ ಮಾಡ್ಕೊಳ್ಳೋರು ತಪ್ಪೇನಿದೆ? ಲಾಸ್ಟ್ ಇಯರ್ ಕೊಟ್ಟಿದ್ದು ಅದೇ ಅಲ್ವಾ? ಲಾಸ್ಟ್ ಇಯರ್ ಕೊಟ್ಟಿದ್ದೇನೋ
ಮ್ಯಾಚ್ ಆಯ್ತು ಬರಲ್ಲ.
ಇರಿ ಇರಿ ಬ್ರೋ, ಇರಿ ಬ್ರೋ.
ಅವರ ಅಂದ್ರೆ ಅಭಿಮಾನಿಗಳಿಗೋಸ್ಕರ ಆಡ್ತಾ ಇದಾರೆ ಅಂತಾರೆ.
ಹಂಗೂ ಹೇಳ್ಬೋದು ಅಣ್ಣ, ಯಾಕಂದ್ರೆ ಅದು ಒಂದು ನಿಜಾನೇ. ಬಟ್ ಇನ್ನೊಂದು ಏನಂತಂದ್ರೆ ಇವಾಗ ಧೋನಿ ಹೇಳಿರೋದು ಅದೊಂದು ಇದೆಯಲ್ಲ, ಲಾಸ್ಟ್ ಟ್ವೆಂಟಿ ಬಿನ್ ಚೆನ್ನೈ ಅಂತ ಹೇಳಿದ್ದಾರೆ, ಅದೊಂದು ಮಾತು ನಡ್ಸ್ಕೊಡ್ಬೇಕಂತ ಆಡ್ತಿದ್ದಾರೆ ಅಷ್ಟೇ. ಇವಾಗ ಅದಂತ ಹೇಳಿದ್ರೆ ಟೂ ತೌಸಂಡ್ ಟ್ವೆಂಟಿ ತ್ರೀ ಕಪ್ಗೆದಾಗಲೇ ಹೇಳಿದ್ದಾರೆ ಧೋನಿ, ಇದು ಒಳ್ಳೆ ಟೈಮ್ ನನಗೆ ರಿಟರ್ನ್ ಮಾಡೋಕ್ಕೆ, thank you ಹೇಳೋಕೆ ಒಳ್ಳೆ ಟೈಮ್ ಅಂತ ಹೇಳಿರ್ತಾರೆ. ಬಟ್ ಅದು ಇನ್ನೊಂದು ಫ್ಯಾನ್ಸ್ಗೋಸ್ಕರ ಇನ್ನೊಂದು ಸೀಸನ್ ಆಡಬೇಕು ಅಂತ ಹೇಳಿರ್ತಾರೆ. ಆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಅದೇನು ಅನ್ಎಕ್ಸ್ಪೆಕ್ಟೆಡ್ ಆಗಿ R C B match R C B ಮ್ಯಾಚಲ್ಲಿ ಬಂದು Bengaluru ಲ್ಲಿ ಸೋಲ್ತಾರೆ.
ಹೊಡೆದ್ ಕಳ್ಸಿದ್ರು ಅವಾಗ.
ಅದು ನೆಕ್ಸ್ಟ್ ಆಡೋಕ್ಕೆ ಚಾನ್ಸ್ ಇರಲ್ಲ. ಸೊ ಈ ವರ್ಷ ಆಡ್ತಾ ಇದ್ದಾರೆ ಅಷ್ಟೇ.
ಈಗ ಮೇ ಮೂರಕ್ಕೆ ಮತ್ತೆ ಇದೆ ವಾರ.
ಶಿವ ಶಿವ ಅಣ್ಣ
ಈ ಸಲ ಅವಾಗೂ ನಮ್ದೇ ಕಪ್ಪು
ಅಣ್ಣ ನೋಡಿ ಅಣ್ಣ, end of the day cricket wins ಅಣ್ಣ. ಯಾರು ಆಗಲಿ ಏನಾರ ಆಗಲಿ ಒಳ್ಳೆ ಆಟ ಆಡೋರು ಅವತ್ತು ಗೆಲ್ತಾರೆ. ಮೊನ್ನೆ ಕೂಡ ಅಷ್ಟೇ ಸಿ ಎಸ್ ಕೆ ಮೇಲೆ ಚೆನ್ನೈ ಆಡುವಾಗಲೂ, ಸರಿ C S K C S K ಮೇಲೆ Bengaluru ಆಡುವಾಗ್ಲೂ ಇದೇ ಆಗಿದ್ದು.
ಬ್ರೋ. ಮೈಕಲ್ ಮಾತ್ರ ಹಿಂಗ ಅಂತವ್ನೆ, ಆಮೇಲೆ ನೋಡಿದ್ರೆ ತಲೆ ನಿಂತಾನೆ.
ಅವ್ರು ಒಳ್ಳೆ ಒಳ್ಳೆ ಆಟ ಆಡಿದ್ರು, ಒಳ್ಳೆ ಆಟ ಆಡಿದ್ರು, ಗೆದ್ರು ಅಷ್ಟೇ R C B.
ಅವಾಗ ಮ್ಯಾಚಲ್ಲಿ ಇದ್ವಿ ಸರಿ ಸರಿ
ಓಕೆ ಸರ್, ಹೋಗಿರ್ಲಿ. ಈ ಸಲ ನಾಲ್ಕು ಟಾಪ್ ಫೋರ್ಗೆ ಟೀಮ್ ಬರ್ಬೋದು, ಯಾವ ಬರ್ಬೋದು ಸರ್?
ಅಣ್ಣ ನನ್ನ ಪ್ರಿಡಿಕ್ಷನ್ ಅಂದರೆ ಒಂದು ಡೆಲ್ಲಿ, ಒಂದು ಪಂಜಾಬು, ಇನ್ನೊಂದು RCB ಬರ್ಬೋದು, ಇನ್ನೊಂದು ಸಿ ಎಸ್ ಕೆ ಬರ್ಬೋದು. ಈ ಥರ ಬರ್ತಾರೆ ಬಂದು ಹೇಳಿ. ಇವರು ಒಬ್ರು RCB ಭಕ್ತರು, ಇವರಿಬ್ರು RCB ಭಕ್ತರು.
ಬ್ರೋ. ನನ್ ನಮ್ ನಾವ್ ಹೇಳ್ತೀವಿ ನೋಡಿ
ನಾವು ಯಾರು ಚೆನ್ನಾಗಿ ಆಡ್ತಾರೋ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಅದನ್ನ ಬಿಟ್ಬಿಟ್ಟು R C B C S K ಅಂತ ಅಲ್ಲ, ನೀವು ಒಪ್ಕೊಳ್ಬೇಕು ಸಿ ಎಸ್ ಕೆ ಚೆನ್ನಾಗಿ ಆಡ್ತಲ್ಲ ಅಂತ.
ಹೌದು, ಹಾ
ಅದನ್ನ ಬಿಟ್ಬಿಟ್ಟು R C B R C B fan ನೋಡ್ಬಿಟ್ರೆ ಲಾಲಿಪಾಪ್ ಅಂತ ಎತ್ಕೊಂಡ್ ಬರೋದಲ್ಲ.
ನೋಡಿ C S K C S K ಚೆನ್ನಾಗಿ ಆಡ್ತಲ್ಲ ಅಂತಲ್ಲ ಅಣ್ಣ, ಒಂದ್ ಬ್ಯಾಡ್ ಡೇ ಇದ್ರೆ ಒಂದ್ ಗುಡ್ ಡೇ ಇದ್ದೇ ಇರುತ್ತೆ ಯಾರಿಗೆ ಆಗ್ಲಿ.
ಅಲ್ಲ ಸರ್, ಈ ಸಲ ಸಿ ಎಸ್ ಕೆ ಟೀಮ್ ಹೇಗಿದೆ?
ಟೀಮ್ ಹೇಗಿದೆ ಅಂತ, ಟೀಮ್ ಹೇಗಿದೆ
ಟೀಮ್ ಆಸ್ ಯೂಶುವಲ್ ಅಣ್ಣ.
ಟೀಮ್ ಅದೇ ಲಾಸ್ಟ್ ಟೇಬಲ್ ಲಾಸ್ಟ್ ಬರಂಗಿದೆ ಅಷ್ಟೇ, ಬೇರೆ ನೀ ಬೇಜಾರ್ ಯಾವತ್ತು ಟ್ರೂತ್ ಒಪ್ಕೊಳ್ಬೇಕು ಆಯ್ತಾ?
ಅಣ್ಣ ಟೀಮು ನೋಡಿ ಅಣ್ಣ, ಟಾಪ್ ಆರ್ಡರ್ ಸಪೋರ್ಟ್ ಮಾಡಿ ಕೊಡ್ತಾ ಇಲ್ಲ ಸಿ ಎಸ್ ಕೆಗೆ. ಆಮೇಲೆ ಮಿಡ್ಲ್ ಆರ್ಡರ್ ಇಲ್ವೇ ಇಲ್ಲ. ಹೌದು, ಬೇಜಾರು ಯಾರು ಆಗಿಲ್ಲ.
ಬೇಜಾರೆಲ್ಲ ಆಗ್ಬಾರ್ದು. ನಾವು ಹದಿನೇಳು ವರ್ಷದಿಂದ ನಾವಿಲ್ವಾ, ನಾವೇನಾದ್ರೂ ಬೇಜಾರಾಗಿದ್ದೀವಾ?
ಇವಾಗ ಯಾರು ಬೇಜಾರಾಗಿರೋದು?
ನೀನೇ ಬೇಜಾರಾಗಿದೆ ಮತ್ತೆ ಯಾರು?
ನಾನೇನಕ್ಕೆ ಬೇಜಾರಾಗ್ಲಿ ಗುರು?
ಸಿ ಎಸ್ ಕೆ ಫ್ಯಾನ್ಸೇ ಬೇಜಾರಾಗಿರೋದು ಮತ್ತೆ ಯಾರು?
ಆಯ್ತು, ಏನಂತ ಬೇಜಾರಂತ ಹೇಳು, ಏನ್ ಬೇಜಾರಂತ ಹೇಳು.
ಹಾ ಬ್ರೋ, ಈಗ ಇದೊಂದು RCB ಟೀಮ್ ಈ ಸಲ ಸೆಲೆಕ್ಟ್ ಹೇಗಿದೆ ಸರ್? ರಜತ್ ಪಾಟೀದಾರ್ ಕ್ಯಾಪ್ಟನ್ ಮಾಡಿರೋದು ಎಷ್ಟು ನಿಮ್ಮ ಟೀಮಿಗೆ ಸಪೋರ್ಟ್ ಆಗುತ್ತೆ ಈ ಸಲ?
ಕಂಪ್ಲೀಟ್ ನಾವು ಸೋಲ್ಲಿ ಗೆಲ್ಲಿ ಏನೇ ಆಗಲಿ ನಾವು ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು. ಇಲ್ಲೇ ಇದ್ದೀವಿ. Virat Kohli ಇದ್ದಾನೆ, ಧೋನಿ ಇದ್ದಾನೆ ಅಂತೆಲ್ಲ ಸಪೋರ್ಟ್ ಮಾಡಲ್ಲ ನಾವು. ನಾವು ಕರ್ನಾಟಕದಲ್ಲಿ ಇದ್ದೀವಿ, Bengaluru ಲ್ಲಿ ಇದ್ದೀವಿ, ಸೊ Bengaluru ಸಪೋರ್ಟ್ ಮಾಡ್ತೀವಿ ಅಷ್ಟೇ.
ಓಕೆ, ಅದು Bengaluru ಸಪೋರ್ಟ್ ಮಾಡ್ತಾರೆ, ಓಕೆ.
ಅವರು ಪ್ಲೇಯರ್ ಬಗ್ಗೆ ಕೇಳ್ತಾವ್ರೆ, ಅದು ಸ್ವಲ್ಪ ಹೇಳು
ಬಟ್ ಅಲ್ಲ, ರಜತ್ ಪಾಟೀದಾರ್ಗೆ ಹೆಂಗೆ ಹೆಂಗ್ ಪ್ಲೇಯರಿಗೆ ಕೊಟ್ಟರೆ ಕ್ಯಾಪ್ಟನ್ಸಿನ ನಿಮ್ಮ ಟೀಮಿಗೆ ಎಷ್ಟು ಸಪೋರ್ಟ್ ಆಗ್ಬೋದು ಅಂತ?
ಸಿ ಬೇರೆಯವ್ರ ಥರ ಅಂದರೆ ನಾವಿಲ್ಲಿ ನೋಡ್ತಾ ಇರ್ಬೋದು, ಇಂಡಿಯನ್ ಪ್ಲೇಯರ್ಗೆ ಮೇನಾಗಿ ಕ್ಯಾಪ್ಟನ್ಸಿ ಕೊಟ್ಟಿರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ರಜತ್ ಪಾಟೀದಾರ್ ನೋಡಿದ್ರೆ ಲಾಸ್ಟ್ ತ್ರೀ ಮ್ಯಾಚಸಲ್ಲಿ ಟೂ ಮ್ಯಾಚಸ್ ವೆಲ್ ಕ್ಯಾಪ್ಟನ್ಸಿ ಮಾಡಿದ್ದಾರೆ. ಸೊ ಆಬ್ವಿಯಸ್ಲಿ ನನ್ಗೆ ಗೊತ್ತಿರೋಂಗೆ ಫ್ಯೂಚರಲ್ಲೂ ಕ್ಯಾಪ್ಟನ್ ಆಗ್ತಾರೆ ಅಷ್ಟೇ.
ಅಣ್ಣ. ಇದು ಆಕ್ಚುಲಿ ಹೇಳ್ಬೇಕಂದ್ರೆ ಸಿ ಎಸ್ ಕೆ ಅಲ್ಲಿ ಧೋನಿ ಲೆಗೆಸಿ ಮೇಂಟೈನ್ ಮಾಡೋಕ್ಕೆ ಗೈಕ್ವಾಡ್ನ ತಗೋತಾರಲ್ಲ ಯಂಗ್ಸ್ಟರ್ ಆಗಿ, ಅದೇ ತರನೇ ಇದ್ರಲ್ಲೂ ಫಾಲೋ ಮಾಡ್ಕೊಂಡಿದ್ದಾರೆ ಅಷ್ಟೇ ಅಣ್ಣ. ಪಡಿದಾರ ತಗೊಂಡ್ಬಿಟ್ಟವ್ರು, ಇನ್ನೇನಿಲ್ಲ.
ನೋಡಿ, ಎಲ್ಲದಕ್ಕೂ ಏಟ್ ಮಾಡಿ
ಏನೇ ಅಂದ್ರೆ ಏನಾದ್ರು ಅಂದ್ರೆ C S K ನೋಡ್ಬಿಟ್ಟು RCB ತರ ಮಾಡಿದ್ರು.
ಹಂಗೂ ಇರ್ಬೋದು, ಹಂಗ ಅನ್ಸುತ್ತೆ ಒಂದು ಥಾಟ್ ಅಷ್ಟೇ. ಏನಿದೆ ಅದರಲ್ಲಿ ಅಷ್ಟೇ.
ಎಲ್ಲಾದ್ರೂ ಎಲ್ಲ ಎಲ್ಲ ಯಾವ್ದೇ ತೂತು ಇರುತ್ತೋ ಅದಕ್ಕೆಲ್ಲ ತುಂಬಿಸಕ್ ಹೋಯ್ತಾ ಇರ್ತಾರೆ ಅಷ್ಟೇ ಇವರು, ಆಯ್ತಾ?
ಇಂಡಿಯನ್ ಕ್ಯಾಪ್ಟನ್ಶಿಪ್
ಅದನ್ನ ಬಿಟ್ಬಿಟ್ಟು ನೀವು ಒಪ್ಕೊಳ್ಬೇಕದು. ಆ, ಎಲ್ಲ ಕಡೆ ಇವಾಗ ಶ್ರೇಯಸ್ ಅಯ್ಯರ್ಗೂ ಕ್ಯಾಪ್ಟನ್ ಕೊಟ್ರಪ್ಪ, ಹಂಗಂತ ನೀವು ಶ್ರೇಯಸ್ ಅಯ್ಯರ್ನ ನೋಡ್ಬಿಟ್ಟು ಕಾಪಿ ಮಾಡ್ಕೊಂಡ್ರ ಸಿ ಎಸ್ ಕೆ ಅವರು?
ಶ್ರೇಯಸ್ ಅಯ್ಯರ್ ಹೋದಷ್ಟಲ್ಲಿ ಕ್ಯಾಪ್ಟನ್ ಮಾಡಿಲ್ವಾ ಗುರು?
ಅದೇ ನೀವು ಶ್ರೇಯಸ್ ಅಯ್ಯರ್ ಮೊದ್ಲಿಂದಾನೇ ಕ್ಯಾಪ್ಟನ್ ಮಾಡ್ತಾ ಇದ್ದಾನೆ, ಡೆಲ್ಲಿಗೆಲ್ಲ ಕ್ಯಾಪ್ಟನ್ ಮಾಡಿದಾನೆ ಅವನು.
ಅಲ್ಲ, ನೀನ್ ಹೇಳ್ತಿರೋದು ಹೆಂಗೈತೆ?
ಅಲ್ಲಿ ನೀನ್ ಹೇಳ್ತಾರ ಋತುರಾಜ್ನ ನೋಡ್ಬಿಟ್ಟು RCB ಮಾಡ್ಕೊಂಡ್ರು ಅಂತ.
ನಾನು-
ನೀನ್ ಶ್ರೇಯಸ್ ಮೊದ್ಲಿಂದಾನೇ ಇದ್ದಾನೆ, ಅವನ್ನ ನೋಡ್ಬಿಟ್ಟು ಇವ್ರು ಸಿ ಎಸ್ ಕೆ ಅವ್ರು ಕಾಪಿ ಮಾಡ್ಕೊಂಡ್ರಾ?
ಈಗ ಮೊನ್ನೆ ಮ್ಯಾಚ್ ಅಲ್ಲಿ ಜಿ ಟಿ ಮೇಲೆ ಸಿರಾಜ್ನ ನಮ್ಮಲ್ಲಿ ರಿಟೈನ್ ಮಾಡ್ಕೊಳ್ಳೆ ಬಿಟ್ಕೊಟ್ಬಿಟ್ರು. ನಮ್ಮೂರೇ ನಮಗೆ ಹೊಡೆದಾಗ ಹೀಗೆ ಆಯ್ತು ಸರ್.
ಸಿ, ನಾವು ಅಪ್ರಿಷಿಯೇಟ್ ಮಾಡಬೇಕು ಒಳ್ಳೆ ಬೌಲಿಂಗು, ಎಕ್ಸ್ ಪ್ಲೇಯರ್ ಅಲ್ವಾ? ಅದನ್ನ ಬಿಟ್ಬಿಟ್ಟು ನಾವು ಹುರ್ಕೊಂಡ್ವಿ. ಜೆ ಟಿ ಜಿ ಟಿನೂ ಒಳ್ಳೆ ಟೀಮು, ಹೆವಿ ಸ್ಟ್ರಾಂಗ್ ಟೀಮು, ನಮ್ದು ಈಕ್ವಲ್ ಆಗಿದೆ. So we gave very tough to them. So ಚೆನ್ನಾಗಿ ಆಡಿದ್ವಿ.
Rahul
ಏನು ಒಂದು ಮ್ಯಾಚಿಂದ ಏನು ಡಿಸೈಡ್ ಆಗಲ್ಲ. ಇವ್ರು ಹೇಳ್ದಂಗೆ ಇವ್ರು ಮೂರು ಮ್ಯಾಚ್ ಸೋತೋಗಿದ್ದಾರೆ.
ನಾನು ಏನು ಹೇಳೇ ಇಲ್ಲ ಅಣ್ಣ, ನಾನು ಆ ಥರ ಹೇಳೇ ಇಲ್ಲ.
ಬಿಟ್ಬಿಡಿ, ಅದಕ್ಕೇನು ಮಾಡಲ್ಲ.
ಅಣ್ಣ, ನಾನು ಹೇಳಿದ್ದೇನೆ ಅಣ್ಣ, end of the day cricket wins ಅಂತ ಹೇಳಿದೆ.
ರಾಹುಲ್ ಬಗ್ಗೆ ಮಾತಾಡಿ ಸ್ವಲ್ಪ.
ಹೇಳಿ ಅಣ್ಣ, ಕೇಳಿ ಅಣ್ಣ ಕ್ವಶನ್.
ನಾವು
ಇತ್ತಪ್ಪ ರಾಹುಲ್ ಬಗ್ಗೆ.
ಅಣ್ಣ, RCB ಫ್ಯಾನ್ಸ್ ಅಣ್ಣ, ಕೈಯಲ್ಲಿ ಇಪ್ಪತ್ನಾಲ್ಕು ಕೋಟಿ ಇಪ್ಪತ್ತೈದು ಕೋಟಿ ಇರುತ್ತೆ, ಯಾಕೆ ಕೇಳ್ರ ಅಣ್ಣ ತಗೊಂಡಿಲ್ಲ?
ಇದು ಗುರು, ಇದು ಏನ್ ಗೊತ್ತಾ, ನಾವು ಈ ಸಲ ಟೂರ್ನಮೆಂಟ್ ವಿನ್ ಆಗ್ಬೇಕು ಅಂತ ನಾವು ಎಮೋಷನಲ್ ಆಡಿ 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 ಹದಿನೇಳು ವರ್ಷ ಕೊಟ್ಟಿದೀವಿ ಕೈನ.
ಬಂದಾಗ ಬಿಟ್ರು ಅಂದ್ರೆ ಕೇಳ್ ಪ್ಲೇಯರ್ ಕಚಡ ಪ್ಲೇಯರ್.
ನೀನ್ ಆತರ ನೀವು ನೀನ್ ಆತರ ಬರೀ ನೀವು ನಾಟ್ಗೆ ಮತ್ತೆ ನಾಟ್ ಪ್ಲೇಯರ್ಸ್ಗೆ ಆಡ್ಸ್ಬೇಕು ಅಂದಿದ್ರೆ ನೀನ್ ಸಿ ಎಸ್ ಕೆ ಸಪೋರ್ಟ್ ಮಾಡ್ತಿದ್ದೆ.
ನಿನ್ನೆ ಮ್ಯಾಚ್ ಅಲ್ಲಿ
ಅಲ್ಲ, ಎರಡು ಆಡಿ- ಎರಡು ಮ್ಯಾಚ್ ಮಸ್ತಾಗಿ.
ಅಲ್ಲ ಗುರು, ನೀನ್ ಆತರ ನೀನ್ ಬಂದ್ರೆ ನೀನ್ ಸಿ ಎಸ್ ಕೆ ಅಂತ ಸಪೋರ್ಟ್ ಮಾಡ್ತಾ ಇದೀಯ ನೀನು?
ಸಪೋರ್ಟ್ ಅಲ್ಲ, ನಾವು ಸಪೋರ್ಟ್ ಕೇಳ್ತಿರೋದು.
ಮತ್ತೆ
ಅಣ್ಣ, ನಾವು ಕೇಳ್ತಿರೋದು ನ್ಯಾಯ ರಾಹುಲ್ಗೆ.
ಇವಾಗ ಇವಾಗ ಇರೋ ಇವಾಗ ಇವಾಗ
ಕನ್ನಡಿಗರನ್ನ ತುಳಿತಾರೆ.
ಅಣ್ಣ, ನೀವ್ ಹೇಳಿ ಅಣ್ಣ, ಇವಾಗ ಕರ್ನಾಟಕ ಪ್ಲೇಯರ್ ಅಂತ ಬಂದ್ರೆ ಅಣ್ಣ, ಆಯ್ತು ಇರಿ, ನಿಮ್ಗೆ ಕರ್ನಾಟಕ ಪ್ಲೇಯರ್ ಅಂತ ಬಂದ್ರೆ ಪಡಿಕಲ್ ಇವಾಗ ಇದ್ದಾನೆ, ಪಡಿಕಲ್ ಇದಾರೆ, ಮತ್ತೆ ಯಾರು ಕೆ ಎಲ್ ರಾಹುಲ್ ಅಂತ ಬಂದ್ರೆ ಬೆಸ್ಟ್ ಯಾರು ಅಂತ ಹೇಳ್ತೀರಾ ನೀವು? ರಾಹುಲ್. ಕೀಪಿಂಗ್ ಆಪ್ಷನ್ ಇದೆಯಾ? ಮತ್ತೆ ನೀವ್ ಯಾಕೆ ಪಡಿಕಲ್ನ ತಗೊಂಡ್ ಮತ್ತೆ ಇವ್ರನ್ನ?
ಸಿ, ನಮ್ಗೆ ಸಾಲ್ಟ್ ಬೇಕಿತ್ತು ಓಪನಿಂಗ್ ಫಸ್ಟ್, ಓಕೆನಾ?
ಮಿಡಲ್ ಆರ್ಡರ್ ಆಗ್ತಾನೆ.
ಹೌದು ಅಣ್ಣ, ಕೆ ಎಲ್ ರಾಹುಲ್ ಆಡ್ದಾರ ಆಡ್ರೆ ಹೇಳಿ ಅಣ್ಣ. ಕೆ ಎಲ್ ರಾಹುಲ್ ಆಡ್ದೇ ಇರೋ ಆಡ್ರೆ ಹೇಳಿ. ಕೆ ಎಲ್ ರಾಹುಲ್ ಆಡ್ದೇ ಇರೋ ಆಡ್ರೆ ಹೇಳಿ ಅಣ್ಣ.
ಅದೇ ಎಲ್ಲ ಆರ್ಡ್ರಲ್ಲೂ ಆಡ್ತಾನೆ, ಅದೇ ಪ್ರಾಬ್ಲಮ್.
ಹಾ, ಮತ್ತೆ ಅಡ್ವಾಂಟೇಜ್ ಇದೆ ಅಲ್ವಾ?
ಯಾರು ನಮ್ಗೆ ಬೇಕಾಗಿರೋದು ಓಪನಿಂಗ್.
ಅಡ್ವಾಂಟೇಜ್ ಇದೆ ಅಲ್ವಾ?
ಸ್ಟಾರ್ಟ್ಸ್ ನೋಡ್ಬೇಕು ನೀನು. ವಿಡಿಯೋ ನೋಡಿದ್ಯಾ ನೀನು ಡಿ ಕೆ ಮಾತಾಡೋದು? ಎವ್ರಿ ನಾಲ್ಕು ಓವರ್ ಅಲ್ಲಿ ಒಂದು ಓವರ್ ಸಿಕ್ಸ್ಟೀನ್ ರನ್ಸ್ ಹೊಡಿತಾನೆ. ಎವ್ರಿ ನಾಲ್ಕು ಓವರ್ ಅಲ್ಲಿ ಒಂದು ಒಂದು ಓವರ್ ಸಿಕ್ಸ್ಟೀನ್ ರನ್ಸ್ ಹೊಡಿತಾನೆ ಪ್ರಾಬಬಿಲಿಟಿ.
ಪಕ್ಕ ಇವತ್ತು ಮ್ಯಾಚ್ ಆಡಕ್ ಬಂದಿದ್ದೀವಿ.
ಹೌದೌದು, ಅದು ಮ್ಯಾನೇಜ್ಮೆಂಟ್ ತಪ್ಪು. ನಾವು ಕನ್ನಡಿಗರಾಗ ನಾವು ನಾನ್ ನಾನೇನೋ ಇದ್ರೆ ತೊಗೊಂಡೇ ತಗೊಂತಿದ್ದೆ.
ಅಣ್ಣ, ಎಮೋಷನಲ್ ಒಂದೊಂದ್ಸತಿ ವರ್ಕೌಟ್ ಆಗುತ್ತಣ್ಣ.
ಅಲ್ಲ, ವರ್ಕೌಟ್ ಆಗುತ್ತೆ.
ಇವಾಗ ನೋಡಿ ಅಣ್ಣ.
RCB ಮ್ಯಾನೇಜ್ಮೆಂಟ್ ಹೇಗೆ ಅಂದ್ರೆ ಹದಿನೆಂಟು ವರ್ಷದಲ್ಲಿ ಕನ್ನಡಿಗರಿಗೆ ಅವಕಾಶ ಕೊಟ್ಟು ತುಂಬಾ ಕಮ್ಮಿನೇ.
ಹೌದು ಹೌದು.
ಬಟ್ ಅಂದ್ರೆ ಈ ಸಲ ಒಂದ್ಸಲ ಟೀಮ್ ಲಾಸ್ಟ್ ಟೈಮ್ ಎಲ್ಲ ಸೀಸನ್ ಬೆಟರ್ ಆಗಿದೆ ಅಂತ ಹೇಳಿದ್ದಾರೆ.
ಅಣ್ಣ, ಏನ್ ಗೊತ್ತಾ, ಇದೇ ಇದೇ ಮಾಡೋ ತಪ್ಪು ನಾವು, ಆಯ್ತಾ? ನಾವು ನಮ್ಮವರು ಚಾನ್ಸಸ್ ಕೊಟ್ಟಿದೀವಿ. ನಾವು ಏನ್ ಕೆ ಕೆ ಎಲ್ ರಾಹುಲ್ ಆಡಿಲ್ವಾ Bengaluru ಲ್ಲಿ? ಪರ್ಫಾರ್ಮೆನ್ಸ್ ಏನಿದೆ ಅವಾಗ ಗೆದ್ಬಿಟ್ರೆ ನಾವು ಟ್ರೋಫಿನ?
ಕೆ ಎಲ್ ರಾಹುಲ್ ಆಡಿದ್ದಾರೆ.
ಅಲ್ಲ, ನಾವು ಗೆದ್ಬಿಟ್ರೆ ಹೇಳು ಟ್ರೋಫಿನಾಗ. ಪಡಿಕಲ್ ಇದ್ದಾನೆ, ಪಡಿಕಲ್ ಔಟ್ ಬಂದಿಲ್ವಾ?
ಸೆಕೆಂಡ್ ಅಣ್ಣ, ಎಂಡ್ ಆಫ್ the day ಯಾರೋ ಒಬ್ರು ಗೆಲ್ಲೇಬೇಕು.
Virat Kohli ಯಾಕ್ ಬಿಡ್ತಿಲ್ಲ? ಕಪ್ ಗೆದ್ದಿಲ್ವಲ್ಲ ನೀವು?
ಲೋ, ಟಾಪ್ ಟಾಪ್ ಬ್ಯಾಟ್ಸ್ಮನ್ ನೀನು. ಅಲ್ಲ, ನೀನು ನಲ್ವತ್ಮೂರು ವಯಸ್ಸಿನ ಜೊತೆ ಹೋಗ್ಬಿಟ್ಟು ಯಂಗ್ಸ್ಟಾರ್ ಪ್ಲೇಯರ್ನೆಲ್ಲ ಹೋಲ್ಸ್ಬಿಡ ನೀನು.
ಕಪ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟವನೆ, ಎಲ್ಲಾನು ಕೊಟ್ಟವನೆ.
ಕನ್ಸಿಸ್ಟೆನ್ಸಿ ಮುಂದೆ ಯಾರು
ಲಾಜಿಕ್ ಆಗಿ ಮಾತಾಡು ನೀನ್. ಕೊಹ್ಲಿ ಹೋಗ್ಬಿಟ್ಟು ಯಾರ್ಯಾರಿಗೋ ಕಂಪೇರ್ ಮಾಡ್ಬೇಡ ನೀನ್, ಆಯ್ತಾ?
ಅಣ್ಣ ಇವಾಗ ಆಯ್ತಣ್ಣ. ಅಣ್ಣ ಅಣ್ಣ ಒಂದ್ ನಿಮಿಷ ಅಣ್ಣ, ನಾನು ಹೇಳ್ಬಿಡ್ತೀನಿ ಕೇಳಿ ಇಲ್ಲಿ.
ಬ್ರೋ, ಇನ್ನೊಂದು, ಈಗ ಅವರೇನೋ ಕೊಹ್ಲಿ ಬಿಟ್ಕೊಡ್ಬೇಕು ಅಂತ ಹೇಳ್ತಾರೆ, ನೀವು ಚೆನ್ನೈ ಟೀಮಲ್ಲಿ ಧೋನಿ ಬಿಟ್ಕೊಡ್ಬೋದಲ್ಲ?
ಅಣ್ಣ ಅಣ್ಣ ಒಂದ್ ನಿಮಿಷ ನಾನು ಹೇಳ್ತೀನಿ ಕೇಳಿ ಅಣ್ಣ.
ತಲಾ ಫಾರ್ ರೀಸನ್ ಅನ್ಕೊಂಡೆ ಇಟ್ಟಾಡ್ತಾರೆ ಅಷ್ಟೇ ಅವರು.
ಅಣ್ಣ ನೀನ್ ಹೇಳಿದ ಕ್ವಶನೇ ಇವಾಗ ಏನ್ ಗೊತ್ತಾ, ಇವ್ನು ಹೇಳಿದ ಗೊತ್ತಾ ಅವಾಗ್ಲೇನೆ ಏನಂತ, ನಾವು ಎಮೋಷನ್ಗೆ ಹೋಗಲ್ಲ, ಕಪ್ಪಿಗೆ ಹೋಗ್ತೀವಿ, ಟೀಮ್ ವಿನ್ ಆಗೋದು ನೋಡ್ತೀವಿ ಅಂತ ಅಂತಾರಲ್ವಾ? ಅದೇ ಎಮೋಷನ್ ಇಂದ ತಾನೇ ಕೊಹ್ಲಿ ಇನ್ನೂ ಸರ್ವೆ ಆಗ್ತಿರೋದು ಆರ್ ಸಿ ಬಿಲಿ ಅಲ್ವಾ? ಎಮೋಷನ್ಸ್ ಇಲ್ವಾ ಅದು?
ಸರ್ ಇವಾಗ ಇವರು ನೀವು ಲಾಜಿಕ್ ಅರ್ಥ ಮಾಡ್ಕೊಂತಲ್ಲ.
ಹಂಗಾರೆ ಕೊಹ್ಲಿಗೆ ಎಮೋಷನ್ಸ್ ಇಲ್ವಾ?
Kohli greatest player of the world, ಓಕೆನಾ?
ಹೌದು
ಅವ್ನು ಹೆಂಗೆ RCB ಯಾವ್ದೋ ಒಂದು ಮ್ಯಾನೇಜ್ಮೆಂಟ್ ಆಗಲಿ, ಇವಾಗ ಎರಡ್ ಸಾವಿರದ ಎಂಟರಲ್ಲೂ ಸಿ ಎಸ್ ಕೆ ಅವರು ತೊಗೊಂಡಿದ್ದಿದ್ರೆ ಇಲ್ಲಿವರೆಗೂ ಹಂಡ್ರೆಡ್ ಪರ್ಸೆಂಟ್ ಬಿಡ್ತಾ ಇರಲಿಲ್ಲ ಅವ್ನ.
ಈಗ ಧೋನಿ
ಸೊ ಇದನ್ನ ಲಾಜಿಕ್ ಅರ್ಥ ಮಾಡ್ಕೊಳ್ಬೇಕು.
ಅಣ್ಣ, ಇನ್ನೊಂದೇನ್ ಗೊತ್ತಾ ಅಣ್ಣ, ಇವಾಗ
ಅದನ್ನ ಬಿಟ್ಬಿಟ್ಟು ಎಲ್ಲದಕ್ಕೂ ಹೋಗ್ಬಿಟ್ಟು ಲಾಲಿಪಾಪ್ ಲಾಲಿಪಾಪ್ ಅಂದ್ರೆ ಯೂಸ್ ಇಲ್ಲ ಅದು.
ಲಾಲಿ ಅಣ್ಣ ಲಾಲಿ ಲಾಲಿಪಾಪ್ ಅಂತಲ್ಲ ಅಲ್ಲ
ಅದು ಡ್ರ್ಯಾಗನ್ ಮೂವಿಯಿಂದ ಇದಾಗಿದೆ. ಬರಲೇ ಒಂದ್ ಸೂಟ್ ಹಾಕೊಂಡಿದ್ದೀರಾ ಕಣಲೇ, ಆಡೋರು ಕರ್ದ್ಬಿಟ್ಟಲ್ಲಿ ಆಡ್ತಾರ ಇನ್ನೊಂದ್ ಮ್ಯಾಚ್
ಅಲ್ಲಿ ಕೇಳೋಣ ಅಪ್ಪು ಕೇಳೋ ಒಂದ್ಸತಿ.
ಇದ್ದೇ ಸಿ ಎಸ್ ಕೆ ಫ್ಯಾನ್ಸ್ ಅಷ್ಟೇ, ಅದು ಉದ್ದೇಶನೇ ಬೇರೆ ಇರುತ್ತೆ, ಮಾಡ್ತಾರದೇ ಬೇರೆ ಇರುತ್ತೆ.
ಅಲ್ಲಿ.
Cricket ಆಡಕ್ ಬಂದವ್ರೆ ಏಯ್ ಸಿ ಎಸ್ ಕೆ
ಅಣ್ಣ ಸಿ ಎಸ್ ಕೆ ಅಣ್ಣ ಸಿ ಎಸ್ ಕೆ ಇವಾಗೇನ್ ಇವಾಗ ಇನ್ಸ್ಟಾಗ್ರಾಮ್ ತೆಗೆದು ನೋಡಲ್ಲ, ಎಷ್ಟು RCB ಸಪೋರ್ಟ್ ಮಾಡಿದೀನಿ ಅಂತ. ಈ ತರ ಈ ತರ ಫ್ಯಾನ್ಸ್ ಅಣ್ಣ ಬೇಜಾರಾಗೋದು.
ನೂರ ಎಂಟು ನೂರ ಎಂಟು ರೀಲ್ ಕಳ್ಸ್ತಾ ಇರ್ತಾನೆ, ಬರೀ ಸಿ ಎಸ್ ಕೆ ಅದೇ. ನಾನು ಒಂದ್ ರೀಲ್ಸ್ ಕಳ್ಸಿದ್ರೆ ಮತ್ತೆ ರೀಲ್ಸ್ ಕಳ್ಸೋದೇ ಇಲ್ಲ ಇವನು.
ಯಾವ್ದು ಗುರು ಇದು? ನಾನ್ ಕ ಆಯ್ತು ತೆಗೆದು ತೋರ್ಸು ಗುರು ಅಂತ ಕಳ್ಸಿರೋ ತೋರ್ಸು ಗುರು, ಕಳ್ಸಿ ತೋರ್ಸಿಲ್ವಾ ಹೇಳು?
ಹಿಂಗೆ ಬಿಡ, ಬೇರೆ ಬೇಜಾರ.
ಅನ್ನೋದು ಇವರೆಲ್ಲ.
ಹಾ ತೆಗೆದು ತೋರ್ಸ್ರಪ್ಪ ಆಯ್ತು.
ನಾವು R C B C S K ಅಂತ ಏನಿಲ್ಲ, RCB ಒಳ್ಳೆ ಟೀಮ್ ಇದೆ, ಅದು ಪ್ಲಸ್ ನಾವು ಕೊಹ್ಲಿ ಇರ್ಲಿ ಅಲ್ಲ, ಯಾವ ಟಾಪ್ ಪ್ಲೇಯರ್ಸೇ ಬೇಡ ನಮ್ಗೆ.
ನಾನು ಅದೇ ಅಣ್ಣ ಹೇಳ್ತಾ ಇರೋದು, ಈ ವರ್ಷ ಚೆನ್ನಾಗೇ ತಗೊಂಡಿದ್ದಾರೆ ಬಿಡ್ಡು ಆಯ್ತಾ. ಆದ್ರೆ
ನಾವು ಬರೀ ಕರ್ನಾಟಕ ಪ್ಲೇಯರ್ಸ್ ಆಡ್ಸಿದ್ರು ಸಪೋರ್ಟ್ ಮಾಡ್ತೀವಿ. ಇಲ್ಲಿರೋ ಗಲ್ಲಿ ಪ್ಲೇಯರ್ಸ್ ಆಡ್ಸ್ಬಿಟ್ಟು Bengaluru ಲ್ಲಿ RCB ಅಂತ ಆಡ್ಸಿದ್ರು ನಾವು ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು.
ಅಣ್ಣ ನಾನು ಹೇಳೋದೇನ್ ಗೊತ್ತಾ ಅಣ್ಣ, ಇವಾಗ ಎಮೋಷನ್ಸ್ ಇಲ್ಲ ಅಂತಂದಲ್ವ ಅಣ್ಣ ಇವಾಗ?
ರಂಜಿ ಮ್ಯಾಚ್ ಆದಾಗ ಯಾರು ಸಪೋರ್ಟೇ ಮಾಡಲ್ಲ. ಕಪ್ ಗೆದ್ರು ಮಾಡಿದ್ರೆ ಯಾರು ಸಪೋರ್ಟು?
ಹೌದು ಹೌದು
ನಾವು ಮಾಡೋದಲ್ಲ, ನಾವು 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 ಬಂದು ಮಾಡೋದಲ್ಲ.
ಯಾರು ಮಾಡೋರು?
ನಾವು ಸಪೋರ್ಟ್ ಏನಂದ್ರೆ ಸಪೋರ್ಟ್ ಅಂದ್ರೆ ಏನ್ ಮಾಡ್ಬೇಕು, ಸ್ಟೋರಿ ಹಾಕೋದಲ್ಲ ಸಪೋರ್ಟು.
ಅಣ್ಣ ಸಿಂಪಲ್ ಆಗಿ ನೋಡಿ ಅಣ್ಣ, ಇವಾಗ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ, ಎಮೋಷನ್ಸ್ ಇಲ್ಲ ಅಂತಂದ್ರಲ್ಲ, ಇವಾಗ ಎಮೋಷನ್ಸ್ ಇದ್ದಕ್ಕೆ Virat Kohli ಸರ್ವೈವ್ ಆಗಿರೋದು. ಇವಾಗ ಇನ್ನೊಂದು ಯಾರಿಗೆ ಪ್ಲೇಯರ್ ಆಗಲಿ ಅಣ್ಣ, ಇವಾಗ ಹೋಮ್ ಟೀಮ್ ಅಂತ ಆಡುವಾಗ ಅವ್ರಿಗೊಂದು ಎಮೋಷನ್ಸ್ ಇದ್ದೇ ಇರುತ್ತೆ. ಎಮೋಷನ್ಸ್ ಇದ್ದಾಗ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಹಾಕ್ತಾರೆ ಅಲ್ವಾ? ಅದೇ ರೀತಿಲಿ ಇವಾಗ ಕೊಹ್ಲಿಗೆ, ಸಾರಿ ಕೊಹ್ಲಿ ಅಂತಾನೆ, ಕೆ ಎಲ್ ರಾಹುಲ್ಗೆ ಇದ್ದಿದ್ದ ಚಾನ್ಸು ತುಂಬಾ ಇತ್ತು. ಟ್ವೆಂಟಿ ಫೈವ್ ಕ್ರೋರ್ಸ್ ಇಟ್ಕೊಂಡಿದ್ದವರು ಟ್ವೆಲ್ ಕ್ರೋರ್ಸ್ಗೆ ಸ್ಟಾಪ್ ಮಾಡ್ತಾರೆ ಬಿಡ್ಡಿಂಗ್ ಅಂತಂದ್ರೆ ಅದು ಏನೋ ಕರೆಕ್ಟ್ ಅನ್ಸಿಲ್ಲ. ವಿರಾ ಅಯ್ಯೋ ಯಾರಿಗೆ ಹೆಸರೇನು ವೆಂಕಟೇಶ್ ಅವರಿಗೆ ಟ್ವೆಂಟಿ ತ್ರೀ ಕ್ರೋರ್ಸ್ ತನಕ ಹೋಗ್ತಾರೆ.
ಶಿವ, ನಾವು ನಾವು ನೂರ್ ಅನ್ಬೋದು ಶಿವ, ಅವ್ರು ಅನ್ ಅವ್ರು ಏನೋ ಬೇರೆ ಅನ್ಕೊಂಡಿರ್ತಾರೆ, ಅವ್ರ
ಅದೇ ಖುಷಿಗೆ ನೀನು ಇಲ್ಲಿ ಬಂದು ಬಿಡ್ಡಿಂಗ್ ಮಾಡಿದ್ರೆ ನಾ ಮ್ಯಾಚ್ ಆಡ್ಬೋದು.
ಬ್ರೋ ಇನ್ನೊಂದು ಇನ್ನೊಂದು ಬ್ರೋ, ಆರ್ ಸಿ ಬಿಗೆ ಇರೋಷ್ಟು ಫ್ಯಾನ್ಸ್ ವರ್ಲ್ಡ್ ವೈಡ್ ಮತ್ತೊಂದು ಯಾವುದೇ ಟೀಮ್ಗಿಲ್ಲ Cricket ಅಲ್ಲಿ.
ಗ್ಯಾಮ್ ಪ್ಲೇನೇ ಬೇರೆ ಇರುತ್ತೆ ಅವ್ರದ್ದು.
ಇದ್ರ ಬಗ್ಗೆ ಏನ್ ಹೇಳ್ತೀರಿ ಬ್ರೋ ನೀವು?
ಏನಿಲ್ಲ, ಸಿ ಎಸ್ ಸಿ ಎಸ್ ಕೆನೋ ಬೀಟ್
ಹಂಗ ಹಂಗ ಹೇಳಿ ಹೇಳಿ
ಇಲ್ಲ, ಒಂದ್ ನಿಮಿಷ ಅವ್ರಿಗೆ ಕೇಳ್ತಾರೆ.
ಮಾಡಿದೀವಿ ಅಂತೀವಿ ಅಷ್ಟೇ ಇನ್ಸ್ಟಾಗ್ರಾಮ್ ಅಲ್ಲಿ.
ಏನಣ್ಣ, ಎರಡು ಈಕ್ವಲ್ ಇದೆ ಅಣ್ಣ, ಎರಡು ಈಕ್ವಲ್ ಇದೆ ಆಕ್ಚುಲಿ.
ಏ ಎರಡು ಇಲ್ಲ, ಏಯ್ ಹೋಗ ಹೊರಗೆ ಹೋಗೋ.
ಆರ್ ಸಿ ಬಿಗಿರೋ ಫ್ಯಾನ್ಸ್
ಈ ಧೋನಿ ಹೇಳಿದ್ದಾರೆ RCB ಇರೋ ಫ್ಯಾನ್ಸ್ ಮತ್ತೊಂದು ಟೀಮಿಗೆ ಯಾರಿಗೂ ಇಲ್ಲ ಅಂತ ಹೇಳಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಣ್ಣ ಎರಡು ಈಕ್ವಲ್ ಆಗೈತೆ ಅಣ್ಣ. ಚೆನ್ನೈ I P L ತೆಗೆದು ನೋಡಿ, ರಾಯಲ್ ಚಾಲೆಂಜರ್ಸ್ Bengaluru ತೆಗೆದು ನೋಡಿ, ಎರಡು ಈಕ್ವಲ್ ಆಗಿದ್ದಾರೆ
ಅಲ್ಲಲ್ಲ, ಅಲ್ಲ, ಧೋನಿ ಅವರು ಒಂದು ಇಂಟರ್ವ್ಯೂ ಹೇಳಿದ್ದಾರೆ, ಕೇಳಿ ನೀವೇ.
ನೋಡಿ, ನಾವು ನಮ್ ಟೀಮ್ ಅವರೇ ಬ್ಯಾಟ್ಸ್ಮನ್ ಔಟ್ ಆಗ್ಬಿಟ್ಟು ನಾವು ಸೆಲೆಬ್ರೇಟ್ ಮಾಡಲ್ಲ ಯಾವತ್ತು, ಆಯ್ತಾ?
ಇದ್ರ ಬಗ್ಗೆ ಏನ್ ಹೇಳ್ತೀರಾ ಬ್ರೋ?
ಅಣ್ಣ. ಇದನ್ನ ಇದಕ್ಕೆ ಅವಾಗಲೇ ಹೇಳ್ದೆ ಅಣ್ಣ ನಾನು, ಇದಕ್ಕೆ ಅವಾಗಲೇ ಹೇಳ್ದೆ ನಾನು, ಇದಕ್ಕೆ ಅವಾಗಲೇ ಹೇಳ್ದೆ ಅಣ್ಣ.
ನಮ್ದು ಅದೊಂದು ಒಳ್ಳೆ ಬುದ್ಧಿ ಐತೆ, ನಮ್ದು ಒಳ್ಳೆ ಬುದ್ಧಿ, ಅದೊಂದು ಒಳ್ಳೆ ಬುದ್ಧಿ ಐತೆ. ನಾವು ಆ ಯಾರೇ ಒಂದು ಒಳ್ಳೆ ಪ್ಲೇಯರ್ ಔಟ್ ಆಯ್ತಾರೆ ಅಂದ್ರೆ ಬೇಜಾರಾಗುತ್ತೆ. ಕೆಟ್ಟದಾಗ ಆಡ್ತಾ ಇದ್ರೆ ನಾವು ನಮ್ದು ಎಮೋಷನ್ಸ್ ಇರುತ್ತೆ, ನಾವು ಸ್ವಲ್ಪ ಬೇಕು ಅಂತೀವಿ.
ಅಣ್ಣ ಅದೇ
ಹಂಗಂತ ಹೇಳ್ಬಿಟ್ಟು ಗ್ರೌಂಡ್ ಅಲ್ಲೆಲ್ಲ ಬಂದ್ಬಿಟ್ಟು ಧೋನಿಗೋಸ್ಕರ ತಲಾ ಸೆವೆನ್ಗೋಸ್ಕರ
ಅಣ್ಣ ಇದೇ ಹೇಳ್ತೀನಿ ಕೇಳಿ ಅಣ್ಣ, ಇವಾಗ ಧೋನಿಗೋಸ್ಕರ ಏನು ಅವ್ನ ಪ್ರೆಸೆನ್ಸ್ಗೆ ಎಂಜಾಯ್ ಮಾಡ್ದವ್ರೋ, ಅಥವಾ ಬೇರೆ ಔಟರ್ ಧೋನಿ ಎಂಟ್ರಿ ಆಗಿ ಕಿರ್ಸ್ತಾರೋ
ಓಕೆ ಬ್ರೋ, ಬಿಟ್ಬಿಡಿ ಈಗ. ಓಕೆ, ಕ್ಯಾಶುವಲ್ ಧೋನಿ ನೆಕ್ಸ್ಟ್ ಸೀಸನ್ ಎಲ್ಲರೂ RCB ಬಂದು ಆಡಿದ್ರೆ ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ ಬ್ರೋ?
ಅರ್ಥ ಆಗಿಲ್ಲ.
ನೆಕ್ಸ್ಟ್ ಟೈಮ್ ಎಲ್ಲಾರು ನೆಕ್ಸ್ಟ್ ಸೀಸನ್ ಅಲ್ಲಿ ಧೋನಿ ಚೆನ್ನೈ ಬಿಟ್ಬಿಟ್ಟು Bengaluru ಟೀಮಿಗೆ ಆಡಿದ್ರೆ ಯಾರಿಗೆ ಸಪೋರ್ಟ್ ನಿಮ್ದು?
ಹಾ ಅಣ್ಣ, ಇದು ಆಗೋ ಕ್ವಶನ್ ಕೇಳಿದ್ರೆ ಆನ್ಸರ್ ಸಿಗುತ್ತೆ.
ಅಲ್ಲ, ಆದ್ರೆ
ಹೇಳ್ಬೇಕಪ್ಪ.
ಆದ್ರೆ ನಿಮ್ದು ಸಪೋರ್ಟ್ ಯಾರಿಗೆ?
ಹಾ
ಯಾರಿಗಿರುತ್ತೆ?
ಧೋನಿ RCB ನ ಚೆನ್ನೈಯ?
ನಾವು ಧೋನಿ ಭಕ್ತರು ಅಂದ್ರೆ ಧೋನಿ ಎಲ್ಲಿರ್ತಾರ ಅಲ್ಲೇ, ಅದ್ ನಿಜ
ಓಕೆ, ಅಷ್ಟೇ. ಲಾಯಲ್ ಫ್ಯಾನ್ಸ್
ಅಲ್ಲ, ಇವರು ಕಪ್ ಗೆದ್ದಿಲ್ಲ ಕಪ್ ಗೆದ್ದಿಲ್ಲ ಅಂತ ಹೇಳ್ತಾರೆ ಆಯ್ತಾ?
ಅಣ್ಣ ನೀನೊಂದು ಕೇಳಿ,
ಇಂಡಿಯಾ ಯಾವ ಕಪ್ ಇದೆ? ಇದು ವರ್ಲ್ಡ್ ಕಪ್ ಯಾವಾಗ ಹೇಳು ಗೆದ್ದಿದ್ದು? ಟೂ ತೌಸಂಡ್ ಲೆವೆನ್ ಅಲ್ಲಿ.
ಅವೆಲ್ಲ ಬೇಡ.
ಅದಕ್ಕಿಂತ ಮುಂಚೆ ಯಾವಾಗ ಹೇಳಿ ಗೆದ್ದಿದ್ದು? ತುಂಬಾ ವರ್ಷದಿಂದ. ಯಾವಾಗೇನ್ ಪಾಕಿಸ್ತಾನ್ಗೆ ಸಪೋರ್ಟ್ ಮಾಡ್ತಿದ್ರಿ?
ಅಣ್ಣ. ಅವಾಗೆಲ್ಲ ಏನ್ ಹುಟ್ಟೇ ಇಲ್ಲ ಅಣ್ಣ, ನಾವು ಹುಟ್ಟೇ ಇಲ್ಲ ಅಣ್ಣ, Cricket ನಾಲೆಜ್ ಇರ್ಲಿಲ್ಲ ಅಣ್ಣ.
ಹಾ, ಏ ಟೂ ತೌಸಂಡ್ ಲೆವೆನ್ ಅಲ್ಲಿ ಹುಟ್ಟಿರ್ಲಿಲ್ಲ ಇವನು, ಟೂ ತೌಸಂಡ್ ಟ್ವೆಲ್ ಅಲ್ಲಿ ಹುಟ್ಟಿದ ಕರೆಕ್ಟ್, ಟೂ ತೌಸಂಡ್ ಟ್ವೆಲ್ ಅಲ್ಲಿ ಹುಟ್ಟಿದ್ದ correct.
ಹಾ ಟೂ ತೌಸಂಡ್ ಹುಟ್ಟಿದ ತಕ್ಷಣ ನೀನು ಹಾಲು ಕುಡಿತಾ ಇರ್ತೀಯ, ಬಂದು ಮ್ಯಾಚ್ ನೋಡ್ತಾ ಇರ್ತೀಯ?
No, two thousand eleven eleven ಏ ಟೂ ತೌಸಂಡ್ ಲೆವೆನ್ ಅಂದಿದ್ದು ಕೇಳಿಸ್ಕೊ ಸರಿಯಾಗಿ ನೀನು.
two thousand eleven ಅಲ್ಲ, ಒನ್ ಅಂದಿದ್ ನೀನು. ಹಾ, ಟೂ ತೌಸಂಡ್ ಲೆವೆನ್ ಕಪ್ ಗೆದ್ರು, ಹೌದು.
ಹಾ, ಅದಕ್ಕಿಂತ ಮುಂಚೆ ಕಪ್ ಇರ್ಲಿಲ್ಲ ನಮ್ಮ ಹತ್ರ, ಒಂದೇ ಕಪ್ ಇದ್ದಿದ್ದು.
ಹಾ ಹ್ಮ್
ಅವಾಗ ಜಾಸ್ತಿ ಕಪ್ ಯಾರ ಹತ್ರ ಇದ್ದಿದ್ದು? ಆಬ್ವಿಯಸ್ಲಿ ಆಸ್ಟ್ರೇಲಿಯಾ ಅವ್ರ ಹತ್ರ ಇದ್ದಿದ್ದು.
ಆಸ್ಟ್ರೇಲಿಯಾ
ಹಂಗಂತ ಕಪ್ಪು ಜಾಸ್ತಿ ಐತೆ ಅಂತ ಅವ್ರಿಗೋಗಿ ಸಪೋರ್ಟ್ ಮಾಡ್ತೀವಾ? ಆಬ್ವಿಯಸ್ಲಿ ಇಲ್ಲ, ನಾವು ಇಂಡಿಯಾಗೆ ಸಪೋರ್ಟ್ ಮಾಡೋದು.
ಅಣ್ಣ, ಕಪ್ ಜಾಸ್ತಿ ಇದೆ ಅಂತ ಸಪೋರ್ಟ್ ಮಾಡೋದಲ್ಲ
ಸೊ ನೀವು ಲಾಜಿಕ್ ಆಗಿ ನೋ ಮತ್ತೆ ಐದು ಐದು ಕಪ್ ಐತೆ ಐದು ಕಪ್ ಐತೆ ಅಂತ ತೋರ್ಸ್ಕೊಂಡ್ ಬಂದ್ರೆ ಹಾ
ಅಣ್ಣ, ಆ ಥರ ಯಾರು ತೋರ್ಸ್ಕೊಂಡು ಹೇಳಲ್ಲ. ಏನಣ್ಣ ಮಾತಾಡ್ತಾನೆ
ಏಯ್ ಲೋ ಭಾರತ್ ಸ್ಕೋರ್ ಮಾಡ್ತಾನೆ ಯಾವ್ದೇ ನೀವು ಸುಮ್ನೆ ಇಲ್ಲಿ ಟಮ್ಮ ಟೈಮ್ ವೇಸ್ಟ್ ಮಾಡಕ್ ಕರ್ದಿದ್ದೀರಾ ಸುಮ್ನೆ ನೀವು ಟಿ ಆರ್ ಪಿ ಕೊಡ್ತಾ ಇದೀರ ಅಲ್ಲಿ.
ನಡಿಯಲ್ಲ, ಕೇಳಲ್ಲ ಅಣ್ಣ. ಒಳ್ಳೆ ಕಂಟೆಂಟ್ ಕೊಟ್ಬಿಟ್ಟಿದೀವಿ ಅನ್ಸುತ್ತೆ.
ಯಾರೇ.